ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಮಂಡ್ಯದಲ್ಲಿ ನಡೆಯಲಿರುವಂತಹ 87ನೇ ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಸರ್ವಾಧ್ಯಕ್ಷರಾದ Kannada ನಾಡಿನಲ್ಲಿ ಗೋರುಚ ಎಂದೇ ಹೆಸರು ಪಡೆದಿರತಕ್ಕಂಥ ಗೊ.ರು. ಚನ್ನಬಸಪ್ಪನವರು ಕಲಬುರಗಿಗೆ ಆಗಮಿಸಿದಾಗ ಅವರನ್ನು ನಮ್ಮ ವೀಕ್ಷಕರ ಜೊತೆ ಮಾತನಾಡಿಸಲು, ಒಂದು ಮನದಾಳದ ಮಾತುಗಳನ್ನು ಹಂಚಿಕೊಳ್ಳಲು ಇವತ್ತು ನಮ್ಮೊಡನಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಜಾನಪದ ಕ್ಷೇತ್ರದಲ್ಲಿ ಬಹಳಷ್ಟು ಅದ್ವಿತೀಯವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿ Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ಪತ್ರಕರ್ತರಾಗಿ, ಅಧ್ಯಾಪಕರಾಗಿ, ಸ್ವಾತಂತ್ರ್ಯ ಹೋರಾಟಗಾರರಾಗಿ ಹೀಗೆ ಬಹುಮುಖ ಆಯಾಮಗಳಲ್ಲಿ ಕೆಲಸ ಮಾಡಿದಿರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಗೊಂಡೇದಹಳ್ಳಿ ರುದ್ರಪ್ಪ ಗಿರಿಗೌಡ ಚನ್ನಬಸಪ್ಪನವರು ನಮ್ಮ ಸಾಹಿತ್ಯ ಲೋಕದಲ್ಲಿ ಬಹಳ ಎತ್ತರದಲ್ಲಿ ನಿಲ್ಲುವಂಥ ಒಂದು ಹೆಸರು. ಅಂಥವರನ್ನು ಈ ಬಾರಿ ಮಂಡ್ಯ ಸಾಹಿತ್ಯ ಸಮ್ಮೇಳನಕ್ಕೆ, ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷತೆಗೆ ಆಯ್ಕೆ ಮಾಡಿದಾಗ ಇಡೀ ಕನ್ನಡದ ಕುಲಕೋಟಿಗೆ ಬಹಳ ಹೆಮ್ಮೆ ಮತ್ತು ಸಂತೋಷ ಆಗಿದೆ. ಬಹಳ ಒಂದು ನಿಷ್ಕಾಮ ಕರ್ಮವನ್ನು ಮಾಡಿದವರು. ಕನ್ನಡಕ್ಕಾಗಿ, Kannada ನಾಡು ನುಡಿಗಾಗಿ ತನ್ನ ಇಡೀ ಜೀವಮಾನದಲ್ಲಿ ಗಂಧ ತೇಯ್ದಂತೆ ಜೀವನ ಮಾಡಿರ್ತಕ್ಕಂಥ ಗುರುಚ ಅವರು ಇವತ್ತು ಆ ಸ್ಥಾನಕ್ಕೇರಿದಾಗ ಬಹಳ ಸಂತೋಷ ಮತ್ತು ಹೆಮ್ಮೆ ಕೂಡ. ಸರ್, ಇಂಥ ಒಂದು Kannada ಸಾಹಿತ್ಯ ಪರಿಷತ್ತು ಬಹಳ ಸುದೀರ್ಘ ಇತಿಹಾಸ ಇರುವಂಥದ್ದು, ಶತಮಾನ ಕಂಡಂಥ ಒಂದು ಸಂಸ್ಥೆ, ಆ ಶತಮಾನವನ್ನು ದಾಟಿ ಬಂದಂಥ ಒಂದು ಸಂಸ್ಥೆ. ಇಂಥ ಸಂಸ್ಥೆ ನಡೆಸ್ತಿರುವಂಥ ಒಂದು ದೊಡ್ಡ ಹಬ್ಬ ಅಥವಾ ಉತ್ಸವ, ಜಾತ್ರೆ ಅಂದರೆ ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನ. ಇದರಲ್ಲಿ ಸರ್ವಾಧ್ಯಕ್ಷತೆ ಆಗುವುದು ಅಂತ ಹೇಳಿದ್ರೆ ಬಹಳಷ್ಟು ಹೆಮ್ಮೆ ಮತ್ತು ಒಂದು ರೀತಿಯಲ್ಲಿ ಒಂದು ಕಿರೀಟಪ್ರಾಯವಾಗಿರ್ತಕ್ಕಂಥ ಒಂದು ಸ್ಥಾನ ಅದು. ತಾವು ಅಧ್ಯಕ್ಷರಾಗಿ ಕೂಡ ಇದ್ದವರು. 63, 64, 65ನೇ ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದಂಥ ಒಂದು ಮುಂದಾಳತ್ವದಲ್ಲಿ ನಡೆಸಿದಂಥ ಅಧ್ಯಕ್ಷರಾಗಿ ನಡೆಸಿರ್ತಕ್ಕಂಥವರು. ಇವತ್ತು ಅದೇ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆ ನಿಮ್ಮ ಪಾಲಿಗೆ ಬಂದಾಗ ನಿಮ್ಗೆ ಏನು ಅನಿಸ್ತು? ಇದು ಒಂದು ನಿರೀಕ್ಷೆ ಇತ್ತ ನಿಮ್ಮಲ್ಲಿ ಅಂತ?
ಸಾಹಿತ್ಯ ಲೋಕದಲ್ಲಿ ಬಹು ಎತ್ತರದ ವ್ಯಕ್ತಿ ಅಂತ ತಾವು ಹೇಳಿದಿರಿ. ನಾನು ಎತ್ತರದ ವ್ಯಕ್ತಿ ಅಂತ ಅನ್ಲಿಕ್ಕೆ ನಾನು ಸಿದ್ಧನಿಲ್ಲ. ನಾನು ಹತ್ತಿರದ ವ್ಯಕ್ತಿ ಅಂತ ಹೇಳಲಿಕ್ಕಂತೂ ನನಗೆ ಸಮಾಧಾನ ಆಯಿತು. Kannada ಸಾಹಿತ್ಯ ಪರಿಷತ್ತು ನಾನು ಆ ಸಂಸ್ಥೆಯೊಡನೆ ಕಳೆದ 60 ವರ್ಷಗಳಿಂದಲೂ ಸಂಪರ್ಕ ಇಟ್ಕೊಂಡಿದ್ದೆ.
ಹೌದು
ಆ ಸಂಪರ್ಕದಿಂದಾಗಿ ನಾನು 1992 ಅಂತ ಕಾಣ್ತದೆ, 92, 93, 94, ಹೌದು, ನಾನು ಮೊದಲು ಕಾರ್ಯದರ್ಶಿಯಾಗಿ ಆಮೇಲೆ ಅದರ ಅಧ್ಯಕ್ಷತೆ ವಹಿಸಿಕೊಳ್ಳುವಂಥ ಒಂದು ಅವಕಾಶ ಸಿಕ್ತು.
ಹೌದು ಹಾಂ
Kannada ಸಾಹಿತ್ಯ ಪರಿಷತ್ತು ನಮ್ಮೆಲ್ಲರ ಮಾತೃ ಸಂಸ್ಥೆ, Kannada ದ ಸಾರ್ವಭೌಮ ಸಂಸ್ಥೆ.
ಹೌದು ಹೌದು.
ಅಂತಹ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುವ ಅವಕಾಶ ದೊರೆತದ್ದು ಸಂತೋಷ.
ಹ್ಮ್
ಈಗ ಮತ್ತು ನಾನೇ ಒಂದು 6 ಸಮ್ಮೇಳನಗಳನ್ನು ನಾನು ಪರಿಷತ್ತಿನ ಪದಾಧಿಕಾರಿಯಾಗಿದ್ದಾಗ ನಡೆಸಿದ ಅನುಭವ.
ಹೌದು.
ಈಗ ಅಂಥ ಒಂದು ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷತೆಗೆ ನನ್ನ ಪರಿಷತ್ತು ಆಯ್ಕೆ ಮಾಡೈತಿ.
ಹೌದು.
ನನಗಿಂತ ಬೇಕಾದಷ್ಟು ಜನ ಹಿರಿಯರು, ತಜ್ಞರಿದ್ದಾರೆ. ಆದರೆ ನನಗಿರೋ ಅರ್ಹತೆ ಅಂದರೆ ಬಹುಶಃ ವಯಸ್ಸು ಅಂತ ಹೇಳಬಹುದು. ಈ ಕಳೆದ 87 ವರ್ಷಗಳ ಈ ಇತಿಹಾಸದಲ್ಲಿ ನನ್ನಷ್ಟು ವಯಸ್ಸಿನ ವ್ಯಕ್ತಿ ಯಾರೂ ಅಧ್ಯಕ್ಷ ಆದಂಗೆ ಕಾಣಲಿಲ್ಲ.
ಈಗ ಎಷ್ಟು ವಯಸ್ಸು ನಿಮಗೆ?
ನಾನೀಗ ವಾಸ್ತವವಾಗಿ ಸರ್ಕಾರಿ ದಾಖಲೆಯಲ್ಲಿ 95 ಆದರೆ ನಾನು ವಾಸ್ತವವಾಗಿ 97ಕ್ಕೆ ಪ್ರವೇಶ ಮಾಡ್ತಾ ಇದ್ದೇನೆ. ಆದ್ದರಿಂದ ನಮ್ಮ ಮಾತೃ ಸಂಸ್ಥೆಯ ಒಂದು ನಿರ್ಧಾರವನ್ನು ನಿರಾಕರಿಸುವಷ್ಟು ನಿಷ್ಠುರಿ ನಾನಲ್ಲ.
ಹಾ,
ಅದು ಒಂದು ಅಭಿಮಾನ ಮತ್ತು ನಾಡಿನ ಜನ ನನ್ನ ಬಗ್ಗೆ ತೋರಿಸಿರುವಂಥ ಅಭಿಮಾನಕ್ಕಾಗಿ ನಾನು ಒಪ್ಪಿಕೊಂಡಿದ್ದೇನೆ. ಸಹಜವಾಗಿ ಅಂತಹ ಒಂದು ಸಾರ್ವಭೌಮ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಒಂದು ಸ್ಥಾನ ಅಲಂಕರಿಸೋದು ಸಹಜವಾಗಿ ಅಭಿಮಾನ ಉಂಟು ಮಾಡಿ.
ನಿಜ ಸರ್. ತಾವು ನಿಮ್ಮ ಬದುಕನ್ನು ನೋಡಿದಾಗ ಒಂದು ಕಡೆ ಗಾಂಧಿ ತತ್ವ, ಇನ್ನೊಂದು ಕಡೆ ಬಸವ ತತ್ವ, ಅದರ ಒಟ್ಟಿಗೆ ಜಾನಪದ ಸತ್ವವನ್ನು ಮೈಗೂಡಿಸಿಕೊಂಡಂತ ಒಂದು ಜೀವನ. ನಿಮಗೆ ಇಷ್ಟೆಲ್ಲ ಎತ್ತರಕ್ಕೆ ಏರ್ಲಿಕ್ಕೆ ಈ ಪರಂಪರೆ, ಈ ತತ್ವ ಸತ್ವಗಳು ನಿಮಗೆ ಬಹಳಷ್ಟು ಪ್ರೇರಣೆ ಆಗಿರಬೇಕು ಅಂತ ಅನಿಸ್ತದೆ.
ಹಳ್ಳಿಗಾಡಿನಿಂದ ಬಂದಂಥವನು, ಹಳ್ಳಿಯ ಅಂಗಳದಲ್ಲಿ ಅಡ್ಡಾಡದಂಥವನು.
ಹಾ
ನಾನು ಮಾಧ್ಯಮಿಕ ಶಾಲೆ ಕಲಿಯುವಾಗಲೇ ಈ ಸ್ವಾತಂತ್ರ್ಯ ಹೋರಾಟದ ಸಂಬಂಧ ಬಂತು.
ಹಾ ಹೌದು.
ನಮ್ಮ ಅಜ್ಜಪುರ ಬಹಳ ಪ್ರಸಿದ್ಧವಾದಂತಹ ಸ್ಥಳ ಸ್ವಾತಂತ್ರ್ಯ ಹೋರಾಟ.
ಹ್ಮ್ ಹ್ಮ್
ಆ ಕಾಲದಲ್ಲಿ ಖಾದಿ ಕೇಂದ್ರ ಇತ್ತು ಅಲ್ಲಿ.
ಹ್ಮ್ ಹೌದು.
ಅಲ್ಲಿಗೆ ಅನೇಕ ಜನ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಇದ್ದಂಥ ಹಿರಿಯರು ಬರ್ತಾಯಿದ್ರು.
ಹ್ಮ್
ಸಹಜವಾದ ಏನೋ ಒಂದು ನನಗೆ ಆಸಕ್ತಿ ಆ ಕಡೆ ಅವ್ರ ಜೊತೆಯಲ್ಲಿ ಓಡಾಡೋದು ಮತ್ತು ಅವರು ನಡೆಸುವಂಥ ಕಾರ್ಯಕ್ರಮಕ್ಕೆ ಸ್ವಯಂ ಸೇವಕನ ಕೆಲಸ ಮಾಡೋದು, ಇಂಥದ್ರಲ್ಲಿ ಆಸಕ್ತಿ ಬೆಳೆಸ್ಕೊಂಡೆ.
ಹ್ಮ್ ಹಾ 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 ಹಾ
ಒಂದು ಆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದ ಒಂದು ಸ್ವಾರಸ್ಯದ, ಆದರೆ ಅತ್ಯಂತ ಗಂಭೀರವಾದಂತಹ ಒಂದು ಸಂದೇಶ ನೀಡುವಂತಹ ಒಂದು ಸಂದರ್ಭನ ಜ್ಞಾಪಿಸ್ಕೊಳ್ತಾನೆ.
ಹಾ ಹಾ
ನಾನು ಆಗಿಂದಾಗ ಹೇಳ್ತಾ ಇರ್ತೇನೆ. ಅದು ಆಗ ಕಳ್ಳಿ ತಿಪ್ಪಣ್ಣ ಶಾಸ್ತ್ರಿಗಳು ಅಂತ ಅವರು ಬಹಳ ಪ್ರಸಿದ್ಧ ಕೀರ್ತನಕಾರರು, ಒಳ್ಳೆಯ ವಾಗ್ಮಿ.
ಹಾ
ಕಳ್ಳಿ ತಿಪ್ಪಣ್ಣ ಶಾಸ್ತ್ರಿಗಳು ಬರ್ತಾರೆ ಅಂದರೆ ಸಾವಿರಾರು ಜನ ಸೇರ್ತಾರೆ.
ಹಾ ಹಾ
ಆಗ ನಮ್ಮ ಅಜ್ಜಪುರಕ್ಕೆ ಅವರು ಬರ್ತಾರೆ ಅಂತ ತೀರ್ಮಾನ ಆದಾಗ ಅವರಿಗೊಂದು ಕುರ್ಚಿ ಹಾಕಲಿಕ್ಕೆ ಕುರ್ಚಿ ಇಲ್ಲ ನಮ್ಮಲ್ಲಿ, ಅಂಥ ಕಾಲ ಆಗ.
ಹಾ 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 ಓಹೋ.
ಅದು ಯಾರದೋ ಮನೆಯಲ್ಲಿ ಇದ್ದಂಥ ಒಂದು ಹಳೆ ಕುರ್ಚಿ ತಂದು ಅತಿಥಿಗಳಂತ ಹಾಕಿದ್ರು.
ಹಾ
ಕಳ್ಳಿ ತಿಪ್ಪಣ್ಣ ಶಾಸ್ತ್ರಿಗಳು ಸ್ಥೂಲ ವ್ಯಕ್ತಿ, ಅವರ ಕುರ್ಚಿ ಮೇಲೆ ಕುಳಿತು ಕೂಡಲೇ ಕುರ್ಚಿ ಮುರಿದು ಹೋಗ್ಬಿಡ್ತು.
ಹಾ ಹಾ ಓ ಹ್ಮ್.
ಎಲ್ಲರೂ ನಕ್ಕರು ಕೂಡ ಆ ಮನುಷ್ಯ ಬಿದ್ದರು, ನಾವೆಲ್ಲ ಸೇರಿ ಮೇಲೆ ಎತ್ತಿದ್ವು.
ಮೇಲೆ.
ಎದ್ದು ನಿಂತ ಕೂಡಲೇ ಅವ್ರು ಹೇಳಿದಂಥ ಒಂದು ಮಾತು ನನಗೆ ತುಂಬ ಪರಿಣಾಮ ಮಾಡ. ಅವ್ರೇನು ಹೇಳಿದ್ರಂದರೆ, ಈ ಹೊತ್ತು ಕಳ್ಳಿ ತಿಪ್ಪಣ್ಣ ಶಾಸ್ತ್ರಿ ಕುಳಿತಂಥ ಕುರ್ಚಿ ಹೇಗೆ ಪುಡಿ ಪುಡಿಯಾಗಿ ಹೋಯ್ತವೋ ಹಾಗೆ ಬ್ರಿಟಿಷ್ ಸಾಮ್ರಾಜ್ಯ ಸದ್ಯದಲ್ಲೇ ಪುಡಿ ಪುಡಿಯಾಗ್ತದೆ.
ಓಹೋ.
ಆ ಮಾತು ನನಗೆ ತುಂಬ ಪರಿಣಾಮ ಉಂಟು. ಹಾಗಾಗಿ ನನ್ನ ಸ್ವಾತಂತ್ರ್ಯ ಹೋರಾಟದಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ನಾನು ನನ್ನ SSLC ಬಂದಾಗ ಸ್ವಾತಂತ್ರ್ಯ ಬಂತು ಅನ್ನೋ ಸಂತೋಷನೂ ನಂತ.
ಅಂದ್ರೆ ಗಾಂಧಿ ಗ್ರಾಮ ಶಿಕ್ಷಣದ ಅಥವಾ ಒಂದು ಸಮಾಜ ಶಿಕ್ಷಣ ನಿಮಗೆ ಸಿಕ್ಕಿತ್ತು ಅಂತ ಅಲ್ವಾ?
ಗಾಂಧಿ ಗ್ರಾಮದಲ್ಲಿ ನನಗೆ ಅದಕ್ಕಾಗಿ ತರಬೇತಿ ಪಡೆದು ಸಮಾಜ ಶಿಕ್ಷಣದ ಬಗ್ಗೆನೇ ಅದು ಪರಿಣಾಮ ಉಂಟು ಮಾಡೋದು.
ಆ ನಂತರ ಭೂದಾನ ಚಳವಳಿಯಲ್ಲಿ ಕೂಡ ತಾವು ಭಾಗವಹಿಸಿದ್ರಿ.
ಹೌದು, ನಮ್ಮ ವಿನೋಬ ಭಾವೆ ಆವಾಗ ಪಾದಯಾತ್ರೆ ಬಂದಾಗ ಆ ಬೀರೂರಿಗೆ ಬಂದಾಗ ಅವರೊಡನೆ ಸಂಬಂಧ ಬೆಳೆಯಿತು.
ಹ್ಮ್ ಹ್ಮ್
ಆಗ ನಾನು ಅವರ ಮಾತು ನನಗೆ ತುಂಬ ಪರಿಣಾಮ ಉಂಟು ಮಾಡಿತು.
ಹ್ಮ್ ಹ್ಮ್.
ಆಗ ನನ್ನ ವಿವಾಹಕ್ಕೆ ನಮ್ಮ ಸೋದರಿ ತೋಡಿಸಿದಂಥ ಒಂದು ಉಂಗುರ ಇತ್ತು. ಆಗ ನಾನು ಬಂಗಾರದ, ಅವರು ಹೇಳ್ತಾ ಇದ್ರು ಇದೆಲ್ಲ ಬಂಗಾರ ಹಣದ ಇದನ್ನು ಬಿಡಬೇಕಂತ. ನನಗೆ ಪ್ರೇರಿತನಾಗಿ ನನ್ನ ಬಂಗಾರದ ಉಂಗುರ ಅವ್ರಿಗೆ ಕೊಟ್ಟೆ. ಅವರು ಅದನ್ನು ಹೇಳಿ, ನಾನೇನು ಮಾಡ್ತೇನೆ, ಯುವಕ ನನ್ನ ಕಡೆ ಬಂಗಾರ ಕೊಟ್ಟಿದ್ದಾರೆ, ಆದರೆ ಬರೀ ಬಂಗಾರ ಕೊಟ್ಟರೆ ಸಾಲದು, ಇನ್ನು ಜೀವಮಾನದಲ್ಲಿ ಬಂಗಾರ ಮುಟ್ಟಲ್ಲ ಅಂತ ಹೇಳಬೇಕು ಅಂತ ಹೇಳಿದರು.
ಅದನ್ನು ಪಾಲನೆ ಮಾಡಿದ್ದೀರಿ.
ನಾನು ಇದುವರೆಗೆ ಪಾಲನೆ ಮಾಡಿದ್ದೇನೆ ಅದನ್ನು. ಮತ್ತು ಆ ಬಂಗಾರ, ಆ ಉಂಗುರನೂ ಕೂಡ ನಿಮ್ಮ ಮಾರಾಟ ಮಾಡಿ ಹಳ್ಳಿಗೆ ರೈತರಿಗೆ ಕೂಡ ಕೊಡಲಿಕ್ಕೆ ಅವ್ರು ಬಳಸುವಂಗೆ ಮಾಡಿದೆ. ನಾನು ಅದನ್ನು ಕೂಡ ಮುಟ್ಟಿ.
ಸರ್, ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಜೀವನವನ್ನು ಮಾಡಿಕೊಂಡು ಈ ಸಾಧನೆ ಎತ್ತರಕ್ಕೆ ಏರಿದ್ದೀರಿ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಅರಳಬೇಕಾದ್ರೆ ಒಂದು ರಾತ್ರಿಯಿಂದ ಬೆಳಗಾಗೋದ್ರೊಳಗೆ ಆಗೋದಿಲ್ಲ, ಒಂದು ಪೂರ್ವ ಪರಂಪರೆ ಇರಬೇಕಾಗ್ತದೆ. ನಿಮ್ಮ ತಂದೆಯವರು ಕೂಡ ಓಚಯ್ಯರಾಗಿದ್ದರು, ಅಂದ್ರೆ ಓದಿಸುವ ಅಯ್ಯನಾಗಿ ಜೀವನ ಮಾಡಿ ಸುಮಾರು 7 ರೂಪಾಯಿ ಸಂಬಳಕ್ಕೆ ದುಡಿದವರು.
ಹಾಂ ಸರ್,
ಅಂಥವರ ಮಗನಾಗಿ ನೀವು ಇಷ್ಟು ಎತ್ತರಕ್ಕೆ ಏರಿದಿರಿ. ನಿಮ್ಮ ಬಾಲ್ಯವನ್ನು ಒಂದಷ್ಟು ನೆನಪು ಮಾಡಿಕೊಳ್ಳಿ. ಯಾಕಂದ್ರೆ ಒಬ್ಬ ಶಿಕ್ಷಕನ ಮಗ ಮತ್ತೆ ಶಿಕ್ಷಕನಾಗೋದು, ಸ್ವಾತಂತ್ರ್ಯ ಹೋರಾಟಗಾರನಾಗೋದು, Kannada ಕಟ್ಟುವ ಕಾಯಕದಲ್ಲಿ ತೊಡಗಿಕೊಂಡಿರುವುದು, ಇದೆಲ್ಲ ಬಹಳ ವಿಶೇಷ ಅಂತ.
ನನ್ನ ಬಾಲ್ಯದಲ್ಲಿ ನಾನು ಪಡೆದಂಥ ಸಂಪತ್ತು ಅಂದರೆ ಬಡತನ.
ಓಹೋ. ಹ್ಮ್
ಆ ಬಡತನದಲ್ಲೇ ಬೆಳೆದಂಥವನು.
ಹ್ಮ್ ಹ್ಮ್
ನಮ್ಮ ತಂದೆಯ ಕಾರ್ಯನಿಷ್ಠೆ, ಅವರು ಶಾಲಾ ಅಧ್ಯಾಪಕರಾಗಿದ್ದರು.
ಹ್ಮ್.
ಅವರು ರುದ್ರಪ್ಪನವರು, ನಾನು ಅವರ ವಿದ್ಯಾರ್ಥಿ, ಪ್ರಾಥಮಿಕ ಶಾಲೆಯಲ್ಲಿ ಅವರದೇ ವಿದ್ಯಾರ್ಥಿ.
ರುದ್ರಪ್ಪ ಗೌಡ್ರು. ಹ್ಮ್ ಹ್ಮ್. ತಂದೆನೇ ಗುರು, ಮೊದಲ ಗುರು.
ಅವರ ಸರಳ ಇದು ಮತ್ತು ಸ್ವಚ್ಛತೆ, ಬಟ್ಟೆಯಲ್ಲಿ ಒಂದು ಸಣ್ಣ ಗುರುತಿದ್ದರೂ ತೊಳಿಬೇಕು, ಅವರು ತೊಳೆದು ತೊಡಬೇಕು ಅಂಥವ್ರು.
ಹಾ. ಓಹೋ ಓಹೋ.
ಅದು ನನ್ನ ಮೇಲೆ ಹೆಚ್ಚು ಪರಿಣಾಮ ಉಂಟು ಮಾಡ್ತು.
ಹ್ಮ್
ಮತ್ತು ಸ್ವಾತಂತ್ರ್ಯ ಚಳುವಳಿ ಬಂದ ಮೇಲೆ ಖಾದಿ ಇದು ಆಸಕ್ತಿ ಹುಟ್ಟಿತು.
ಅಂದಿನಿಂದ ಇಂದಿನವರೆಗೆ ಖಾದ್ಯ ನಿಮ್ದು.
ಇಲ್ಲಿಯವರೆಗೆ ಖಾದಿ ಇದ್ದೇನೆ. ಮತ್ತು ನನಗೆ ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಸಹಜವಾದ ಕಳಕಳಿ ಅದು ಇವತ್ತು ಉಳಿಸ್ಕೊಂಡಿದ್ದೇನೆ. ನಮ್ಮ ಹಳ್ಳಿಯನ್ನು ಒಂದು ಮಾದರಿ ಗ್ರಾಮವಾಗಿ ಮಾಡಿದ್ದೇನೆ ಅಂತನ್ನುವಂಥ ಸಮಾಧಾನ ನನಗೆ.
ಹೌದು, ಬಡತನ ಶಾಪ ಅಲ್ಲ, ಬಡತನ ಒಂದು ಸವಾಲು. ನಮ್ಮ ಜೀವನಕ್ಕೆ ಒಂದು ಪರಿವರ್ತನೆ ಮಾಡಲಿಕ್ಕೆ ಅದೊಂದು ದೊಡ್ಡ ಸವಾಲಾಗಿ ನಮ್ಮ ಮುಂದೆ ನಿಲ್ತದೆ.
ಏನು ಬೇಕಾದರೂ ಸಂಪತ್ತಿರ್ಬೇಕಂತಾರಲ್ಲ, ಹಾಗೆ ನಾನು ಬಡತನ ಸಂಪತ್ತು ಒಂದೇ.
ಅದರಿಂದ ನೀವು ಮೇಲೆದ್ದು ಬಂದವರು. ತಂದೆ ಒಬ್ಬ ಸಾಮಾನ್ಯ ಸಂಬಳಕ್ಕೆ ದುಡಿತಿರುವಂಥ ಶಿಕ್ಷಕ, ತಾಯಿ ಹೊಲದಲ್ಲಿ ಹೋಗಿ ಕೆಲಸ ಮಾಡುವಂತ ಅಕ್ಕಮ್ಮ ತಾಯಿಯವರು, ಹೀಗೆ ಒಂದು ಜೀವನವನ್ನ ಕಟ್ಟಿಕೊಟ್ಟು ನಿಮ್ಮನ್ನು ವ್ಯಕ್ತಿತ್ವವನ್ನ ರೂಪಿಸಿದವರು. ಸರ್, ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ನಿಮ್ಮ ವ್ಯಕ್ತಿತ್ವದಲ್ಲಿ ಮೊದಲ ಹಂತದಲ್ಲಿ 1967ರಲ್ಲಿ ತರೀಕೆರೆಯಲ್ಲಿ ಜಾನಪದ ಸಮ್ಮೇಳನವನ್ನ ಮಾಡಿದಿರಿ. 1969ರಲ್ಲಿ ಮಂಗಳೂರಿನಲ್ಲಿ ಜಾನಪದ ಸಮ್ಮೇಳನವನ್ನ ಮಾಡಿದ್ರಿ. ಆವಾಗ ಜಾನಪದ ಲೋಕದ HL ನಾಗೇಗೌಡರು ಅಲ್ಲಿ ಜಿಲ್ಲಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದ್ರು. ಈ ಜಾನಪದ ಉತ್ಸವಗಳು ನಿಮ್ಗೆ ತುಂಬಾ ಪ್ರೇರಣೆ ಆಗಿರಬೇಕು.
ಏರಿಯಾ ನಾಗೇಗೌಡರ ಜೊತೆಲಿ ಏರಿಯಾ ಲಕ್ಷ್ಮೀನಾರಾಯಣ ಆಳ್ವ ಅವರು ಬಹಳ ಹೆಚ್ಚು ಪಾತ್ರ ವಹಿಸಿ, ಕೂಶಿ ಹರಿದಾಸ್ ಭಟ್ರು ಅವರೆಲ್ಲ ಇದ್ದರು ಆಗ.
ಆಳ್ವರು ಕೂಡ ಅಲ್ಲಿದ್ರು. ಹೌದು ಹೌದೌದು. ಅಂಥ ಒಂದು ಉತ್ಸವಗಳು ನಿಮ್ಮ ಈ ಸಂಘಟನಾ ಚತುರತೆಯನ್ನ ಸಾಬೀತುಪಡಿಸಲಿಕ್ಕೆ ಸಾಧ್ಯ ಆಯ್ತಾ?
ನಮ್ಮ ಅಜ್ಜಪುರದಲ್ಲಿ ಒಂದು ಶಿವಾನಂದ ಆಶ್ರಮ ಅಂತ, ಅಲ್ಲಿ ಒಂದು ಗೀತಾ ಪ್ರವಚನ ನಡೀತದೆ ಪ್ರತಿ ವರ್ಷ. ಅಲ್ಲಿ ಒಬ್ಬರು ಸ್ವಾಮೀಜಿ ಇದ್ದರು.
ಹ್ಮ್
ಅವರು ಅದ್ಭುತವಾದ ವಾಗ್ಮಿಗಳು, ಅವರ ಮಾತುಗಳು ಹೆಚ್ಚು ಪರಿಣಾಮ ಉಂಟು ಮಾಡ್ತದೆ.
ಹ್ಮ್ ಹ ಹ ಹ
ಆ ಸಂಘಟನೆ, ಆ ಶಿಸ್ತು, ಆ ಕಾಲಕ್ಕೆ ಒಂದು ಸಾರಿ ಆನಾ ಕೃಷ್ಣರಾಯರು ಬರಬೇಕಾಗಿತ್ತು ಒಂದು ಕಾರ್ಯಕ್ರಮಕ್ಕೆ, ಅವರು ಸಕಾಲಕ್ಕೆ ಬರಲಿಲ್ಲ.
ಹ
ಸ್ವಾಮೀಜಿ ಅವರಿಗಾಗಿ ಕಾಯಲಿಲ್ಲ, ಕಾರ್ಯಕ್ರಮ ಮುಗಿಸಿದ ಮೇಲೆ ಬಂದರು ಆನಾ ಕೃಷ್ಣರಾಯ.
ಹ ಹ ಹ
ವಾಸ್ತವವಾಗಿ ನನಗದೆಲ್ಲ ನಮ್ಮ ಬದುಕಿನಲ್ಲಿ ಪರಿಣಾಮ ಉಂಟು ಮಾಡಿತು.
ಹ್ಮ್ ಹ್ಮ್
ನಾನು ಅನೇಕ ಸಂದರ್ಭದಲ್ಲಿ ಒಂದು ಸಾರಿ ರಾಜ್ಯಪಾಲರು ಬರಬೇಕಾಯಿತು ನಮ್ಮದೊಂದು ಕಾರ್ಯಕ್ರಮಕ್ಕೆ, ಅವ್ರು ಬರಲಿಲ್ಲ.
ಹ್ಮ್
ನಾನು ಕಾರ್ಯಕ್ರಮ ಆರಂಭ ಮಾಡಿಬಿಟ್ಟೆ.
ಓಹೋ.
10 ನಿಮಿಷದ ನಂತರ ಬಂದರು.
ಹ
ಆಮೇಲೆ ನಾವು ಕ್ಷಮಿಸಬೇಕು ಅಂದೆ. ಇಲ್ಲ, ಅವ್ರು ಯಾಕೆ ತಡವಾಗಿ ಬಂದರು ಅಂದರೆ ಅದು ರಾಹುಕಾಲ ದಾಟಿ ಬರಬೇಕಂತ ತಡವಾಗಿ ಬಂದಿರತ್ತೆ. ಹೀಗೆ ನಾನು ಮೊದಲಿಂದ ಕಾಲದ ಬಗ್ಗೆ ತುಂಬ ನನಗೆ ಎಚ್ಚರ, ಅದನ್ನು ಬೆಳೆಸ್ಕೊಂಡು ಬಂದು ನಮ್ಮ ಊರಿನಲ್ಲೇ ನಾವು ಮೊದಲು ಹಳ್ಳಿಯ ಬಳಗ ಅಂತ ನಮ್ಮ ಯುವಕರದೇ ಒಂದು ತಂಡ ಮಾಡಿ ಗ್ರಾಮ ಸ್ವಚ್ಛತೆ ಕೆಲಸ ಮಾಡೋದು, ಪ್ರತಿ ವಾರ ಒಂದು ಕಡೆ ಸೇರಿ ಭಜನೆ ಮಾಡೋದು.
ಹ ಹ ಹ ಹ
ಮತ್ತು ನಮ್ಮ ಗ್ರಾಮ ಕಲೆ, ನಮ್ಮೂರಿನಲ್ಲಿ ವೀರಗಾಸೆ ಕಲೆ ಬಹಳ ಪ್ರಸಿದ್ಧಿ.
ಹ್ಮ್
ಆ ಗ್ರಾಮ ಕಲೆಗಳನ್ನು ನಾನೂ ಒಂದು ಕಾಲದಲ್ಲಿ ವೀರಗಾಸೆ ಕಲಾವಿದನಾಗಿದ್ದೆ. ಹಾಗಾಗಿ ಹಳ್ಳಿಯ ಅಭಿವೃದ್ಧಿ ಬಗ್ಗೆ, ಸಾಮೂಹಿಕ ದುಡಿಮೆ ಬಗ್ಗೆ ಆ ಜನಗಳಲ್ಲಿ ಪ್ರಜ್ಞೆ ಮೂಡಿಸುವಂತಹ ಕೆಲಸ ಆರಂಭದಿಂದಲೇ ಆಯಿತು.
ಈ ಜಾನಪದ ಸಮ್ಮೇಳನಗಳನ್ನು ಮಾಡುವುದರ ಮೂಲಕ ಕಲೆನೂ ಉಳಿಯಿತು, ಕಲಾವಿದರನ್ನು ಬೆಳೆಸುವಂತೆ ಆಯಿತು ಅನ್ನೋದು ಬಹಳ ಸತ್ಯವಾದ ಮಾತಲ್ಲ.
ಹೌದೌದು, ಖಂಡಿತವಾದ ಮಾತು. ನಾವು ತರೀಕೆರೆಯಲ್ಲಿ ಮಾಡಿದಂಥ ಸಮ್ಮೇಳನ ಅದೇ ಮೊದಲ ಬಾರಿಗೆ ಕರ್ನಾಟಕ ಪ್ರಥಮ ಜನಪದ ಸಾಹಿತ್ಯ ಸಮ್ಮೇಳನ ಅಂತ ಮಾಡಿ, ಅದಕ್ಕೆ ನಮಗೆ ಹಾಮ ನಾಯಕರು, ನಾಗೇಗೌಡರು, ಜೆ ದೇ ಜವರೇಗೌಡರು, ಸಿಂಪಿ ಲಿಂಗಣ್ಣವರು, ಹೀಗೆ ಜಾನಪದ ಕ್ಷೇತ್ರದ ಬಹುತೇಕ ತಜ್ಞರು, ಜಿ.ಶಂ ಪರಮಶಿವಯ್ಯ ಇಂಥವರೆಲ್ಲ ತುಂಬ ಮಾಡಿ ನೀವೇನಾದರೂ ಇಂಥದ್ದೊಂದು ಸಂಘಟನೆ ಮಾಡಬಹುದಲ್ಲ ಅಂತಂದಾಗ ನಾನು ವಾರ್ತಾ ಇಲಾಖೆಯಲ್ಲಿ ಇದ್ದೆ ಆವಾಗ.
ಹ್ಮ್ ಹ್ಮ್ ಹ್ಮ್
ಆದರೂ ನಾನು ನಮ್ಮ ತವರು ತಾಲೂಕು ತರೀಕೆರೆ ತಾಲೂಕು ಅಂತ ಅಲ್ಲಿ ಅದನ್ನು ಏರ್ಪಡಿಸಿದ್ದು. ಮೈಸೂರು ಮಹಾರಾಜರೇ ಬಂದರು ಆ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿ.
ಓಹೋ
ಆ ಸಂದರ್ಭದಲ್ಲಿ ನಮ್ಮ ನಾಡಿನ ಬಹುತೇಕ ಜಾನಪದ ಕ್ಷೇತ್ರದಲ್ಲಿದ್ದಂಥವರೆಲ್ಲ ಲೇಖನಗಳು ಬರೆದಂತಹ ಒಂದು ಅಮೂಲ್ಯವಾದಂತಹ ಗ್ರಂಥ ಹೊನ್ನು ಬೆತ್ತೆವು ಹೊಲಕ್ಕೆಲ್ಲ ಅಂತ ಸುಮಾರು 600-700 ಪುಟದ ಗ್ರಂಥ.
ಓಹೋ
ಅದು ಬಹಳ ವರ್ಷ ಆಯಿತು ಅಂತ ಅದೇನು ಯೋಗ ಯೋಗವೋ, ನಾನು ಅದೇ ಜಾನಪದ ಅಕಾಡೆಮಿ, ಆ ಜಾನಪದ ಸಮ್ಮೇಳನದಲ್ಲೇ ಜಾನಪದಕ್ಕೊಂದು ಪ್ರತ್ಯೇಕ ಅಕಾಡೆಮಿ ಇರಬೇಕು, ಜಾನಪದ ಪರಿಷತ್ತೊಂದು ಆಗಬೇಕು ಅಂತ ನಾವು ನಿರ್ಣಯ ಮಾಡಿದ್ವಿ.
ಅಕಾಡೆಮಿ. ಹಾಂ ಹಾಂ ಹಾಂ
ಆ ಎರಡೂ ನಿರ್ಣಯಗಳು ಈಡೇರಿದೆ. ಆ ಜಾನಪದ ಪರಿಷತ್ತನ್ನು ಪ್ರಥಮ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿದ್ದೆ.
ಹಾಂ
ಆಮೇಲೆ ನಾನು ಬೆಂಗಳೂರಿನಲ್ಲಿ ಬಂದಾಗ ಹೆಚ್ಚು ಸಂಪರ್ಕ ಆಯಿತು.
ಹಾಂ
ಏನಾದರೂ ಮಾಡಿ ಒಂದು ಸಾರಿ ಒಂದು ದೊಡ್ಡ ಕೆಲಸ ಮಾಡೋದು. ಜಿ ನಾರಾಯಣ್ Kannada ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದಾಗ ನಾಗೇಗೌಡರು ಒಂದು ಸಮಿತಿ ಮಾಡಿ, ಹಾಮನಾಯಕರು ಎಲ್ಲ ಒಂದು ಸಮಿತಿ ಮಾಡಿ ಮೊಟ್ಟ ಮೊದಲು ನಶಿಸಿ ಹೋಗ್ತಾ ಇರುವಂತಹ ಜನಪದ ಕಲೆಗಳನ್ನು ಜನಗಳಿಗೆ ತೋರಿಸ್ಬೇಕು ಇಂದಿನ ತಲೆಮಾರಿಗೆ ಅಂತ
ಹಾಂ ಹಾಂ ಈ ಪ್ರದರ್ಶನ ಕಲೆಗಳು.
ಪ್ರದರ್ಶನ ಕಲೆಗಳು.
ಹ್ಮ್
ನಮ್ಮ ಬಹುಶಃ ಇಡೀ ಭಾರತದಲ್ಲಿ ನಾನು ತಿಳಿದ ಹಾಗೆ ಕರ್ನಾಟಕದಲ್ಲಿರುವಷ್ಟು ವೈವಿಧ್ಯಮಯವಾದಂಥ ಜನಪದ ಕಲೆಗಳು ಬೇರೆ ಎಲ್ಲೂ ಇಲ್ಲ.
ಹಾಂ ಹಾಂ
ನಾವು ಅವನ್ನೆಲ್ಲ ಮಾಡಿ ಎಲ್ಲ ಜಿಲ್ಲಾ ಮಟ್ಟದ ಕಲೆಗಳನ್ನು ಮಾಡಿ, ರಾಜ್ಯ ಮಟ್ಟದಲ್ಲೊಂದು ಕಲಾ ಪ್ರದರ್ಶನ ಮಾಡಿ, ಕರ್ನಾಟಕ ಜನಪದ ಕಲೆಗಳು ಅಂತ ಒಂದು ಸಾಕ್ಷಿ ಚಿತ್ರವನ್ನು ಮಾಡಿ ಒಂದು ಗ್ರಂಥನೂ ನಾವು ತಂದಿದ್ದೇವೆ.
ಹಾಂ ಹೌದು, ಬಹಳ ವಿಶೇಷ ಅಂದರೆ ತಾವು ಏನು ಜಾನಪದಕ್ಕೆ ಕೊಟ್ಟ ಕೊಡುಗೆಯಿಂದ ಆ ಸಮ್ಮೇಳನಗಳನ್ನು ನಡೆಸುವುದರ ಮೂಲಕ ಅದು ಒಂದು ಅಕಾಡೆಮಿ, ಒಂದು ಪರಿಷತ್ತು ಹುಟ್ಟು ಹಾಕ್ಲಿಕ್ಕೆ ಸಾಧ್ಯ ಆಯಿತು.
ಅದೊಂದು ಸಮಾಧಾನ.
ಬಹಳ ವಿಶೇಷವಾಗಿ ಜಾನಪದ ಕೋಶ ಅಂತ ಆ ದೊಡ್ಡ ಗ್ರಂಥಗಳು ಬರುವುದರಿಂದ ಒಂದು ದಾಖಲೀಕರಣದ ಕೆಲಸವನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ಆಯಿತು ಅನ್ನೋದು.
ಆ ಹೊತ್ತು ಯೋಚನೆ ಮಾಡಿದ ಫಲವಾಗಿ ನಾನು ಅಕಾಡೆಮಿ ಅಧ್ಯಕ್ಷನಾಗಿದ್ದಾಗ ಇಡೀ ಜಗತ್ತಿನಲ್ಲೇ ಇಲ್ಲಿರುವಂಥ ಜಾನಪದ ವಿಶ್ವವಿದ್ಯಾನಿಲಯ ನಮ್ಮಲ್ಲಿ ಆಯಿತು ಗೊಟಗೋಡಿಯಲ್ಲಿ.
ಹೌದು ಹೌದು ಹೌದು
ಅದೊಂದು ನನಗೆ ತುಂಬ ಆಗಲೂ ಎಲ್ಲ ಜಾನಪದ ಕ್ಷೇತ್ರ ತಜ್ಞರೊಡನೆ ಸಮಾಲೋಚನೆ ಮಾಡಿ ಸರ್ಕಾರಕ್ಕೆ ನಾನು ಕಳಿಸಿದಂಥ ಪ್ರಸ್ತಾವನೆಯನ್ನು ಆಗಲೂ ಬಹುಶಃ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದ ಕಾಲ ಆಗ ಅದನ್ನು ಒಪ್ಪಿಕೊಂಡು ಮಾಡಿದರು.
ಹೌದು. ಹ್ಮ್
ಅದ್ರ ನನಗೊಂದು ವ್ಯಥೆ ಇದೆ. ನಮ್ಮ ಬಹಳಷ್ಟು ಆಸೆ ಇಟ್ಕೊಂಡು ಕಟ್ಟಿದಂತಹ ಒಂದು ಸಂಸ್ಥೆ ಅದಕ್ಕೆ ನಿರೀಕ್ಷಿತ ಮಟ್ಟದಲ್ಲಿ ಅದು ಬೆಳೀತಾ ಇಲ್ಲ ಅನ್ನುವಂಥ ವ್ಯಥೆ ಇದೆ. ಸರ್ಕಾರ ಜನಪದ ಕಲೆಗಳಾಗಲಿ, ಜನಪದ ಸಂಸ್ಕೃತಿ ಇಡೀ ಜನ ಸಮುದಾಯಕ್ಕೆ, ಗುಡ್ಡಗಾಡು ಜನಗಳಿಗೆ, ಬುಡಕಟ್ಟು ಜನಾಂಗಗಳಿಗೆ ಸಂಬಂಧಪಟ್ಟಂತಹದ್ದು. ಅದನ್ನು ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ ಒಂದು ಪ್ರತ್ಯೇಕವಾದಂಥ ವಿಶ್ವವಿದ್ಯಾನಿಲಯ ಇದ್ದಾಗ ಅದು ಕರ್ನಾಟಕದ ಹೆಮ್ಮೆ, ಇಡೀ ಜಗತ್ತಿನಲ್ಲಿಲ್ಲ. ಅದನ್ನು ಬೆಳೆಸಬೇಕು ಅನ್ನುವಂಥ ಒಂದು ಬದ್ಧತೆ ಸರ್ಕಾರಕ್ಕೆ ಇರಬೇಕು ಅಂತ ನಾನು ಅನ್ನಿಸ್ತಿದ್ದೆ ನನಗೆ.
6 ಸಮ್ಮೇಳನಗಳನ್ನು ನಡೆಸುವುದು ಅದು ಸಾಮಾನ್ಯದ ಮಾತಲ್ಲ. ಕಾರ್ಯದರ್ಶಿಯಾಗಿ 3 ವರ್ಷ, ಅಧ್ಯಕ್ಷನಾಗಿ 3 ವರ್ಷ. ಅದು ಮಂಡ್ಯದಲ್ಲಿ ಆಯಿತು, ಕೊಪ್ಪಳದಲ್ಲಿ ಆಯಿತು, ಮತ್ತೆ ಮುಧೋಳದಲ್ಲಿ ಆಯಿತು.
ಮುಧೋಳದಲ್ಲಿ
ಹೀಗೆ 3 ಕಡೆಯಲ್ಲಿ ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದಿರಿ. ಇಂಥೆಲ್ಲ ಅನುಭವಗಳ ಬುತ್ತಿಯನ್ನು ಇಟ್ಟುಕೊಂಡು ನೀವು ನಡೆಸಿದ ಬಗೆಯನ್ನು ಸ್ವಲ್ಪ ಮೆಲುಕು ಹಾಕಿ.
ಇಲ್ಲ, ನನಗೆ ಸಂಘಟನೆ ಮೊದಲಿಂದಲೂ ನನಗೆ ರೂಢಿಯಾಗಿ ಇದ್ದಂಥದ್ದು.
ಹೌದೌದು.
ಮತ್ತು ಜಿ ನಾರಾಯಣ್ ಅವರು ಒಂದು ದೃಷ್ಟಿಯಿಂದ ನನಗೆ ಅವರು ಕೂಡ ಮಾದರಿ, Kannada ಸಾಹಿತ್ಯ ಪರಿಷತ್ತಿನ ವ್ಯವಸ್ಥೆ, ಆಡಳಿತ, ನಿರ್ವಹಣೆ ಬಗ್ಗೆ.
ಹಾ ಹೌದು. ಹಾ
ಹಾಗಾಗಿ ಆ ಮೂರು ಸಮ್ಮೇಳನದಲ್ಲಿ ಎಲ್ಲ ಸಮ್ಮೇಳನಗಳಲ್ಲೂ ಸಮಸ್ಯೆಗಳಿದ್ದದ್ದೇ.
ಹೌದೌದು.
ಅದನ್ನು ಹೇಗಾದರೂ ಮಾಡಿ ನಮ್ಮ ತಾಳ್ಮೆಯಿಂದ ಆ ಸಮಸ್ಯೆಗಳನ್ನು ಪರಿಹರಿಸುವಂತಹ ನಮಗೆ ಒಂದು ಪ್ರಜ್ಞೆ ಇರಬೇಕು ನಮಗೆ.
ಹ್ಮ್
ಆದ್ದರಿಂದ ಆ ಮೂರು ಸಮ್ಮೇಳನಗಳು ಯಶಸ್ವಿಯಾದವು. ಮೊದಲನೇ ಬಾರಿಗೆ ನನಗೆ ಗೀತ ಸಂಗೀತ ಅಂತ ಒಂದು ಇದನ್ನು ಯೋಜನೆಯನ್ನು ಅದರಲ್ಲಿ ನಾವು ಮಾಡಿದ್ವು.
ಹೌದು. ಹಾ ಹಾ ಹಾ
ಅದು ಕೊಪ್ಪಳದಲ್ಲಿ ತುಂಬ ಯಶಸ್ವಿಯಾಗಿ ನಡೀತು. ಅನೇಕ Kannada ಗೀತ ಗಾಯಕರೆಲ್ಲ ಅದರಲ್ಲಿ ಪಾಲ್ಗೊಂಡಿದ್ದರು.
ಒಟ್ಟು ಸರ್. ಹೌದು ಹೌದು
ಆಮೇಲೆ ನಾನು ಪರಿಷತ್ತಿನಲ್ಲಿದ್ದಾಗ ನಾನು ಮಾಡಿದ ಒಂದು ಸಮಾಧಾನದ ಕೆಲಸ ಅಂದರೆ, ಈ ಅಖಿಲ ಭಾರತ ಸಮ್ಮೇಳನಗಳಲ್ಲಿ ಎಲ್ಲ ವಿಷಯಗಳನ್ನು ಕೂತು ಚರ್ಚೆ ಮಾಡಲಿಕ್ಕಾಗಲ್ಲ 3 ದಿವಸದಲ್ಲಿ.
ಹೌದು.
ಅದಕ್ಕೆ ನಾನು ಒಂದು ಯೋಚನೆ ಮಾಡಿ ಒಂದೊಂದು ವಿಷಯಕ್ಕೂ ಸಂಬಂಧಪಟ್ಟಂತಹ ಸಮಾವೇಶಗಳು ಮಾಡಬೇಕಂತ ಮಾಡಿ.
ಹ್ಮ್
ಉದಾಹರಣೆಗೆ ಚಲನಚಿತ್ರ ಸಾಹಿತ್ಯ ಸಮಾವೇಶ, ಚಾರಣ ಚಿತ್ರ ಸಮಾವೇಶ, ಕೀರ್ತನ ಸಾಹಿತ್ಯ ಸಮಾವೇಶ, ಮಹಿಳಾ ಸಾಹಿತ್ಯ, ಹೀಗೆ ಬೇರೆ ಬೇರೆ ಕ್ಷೇತ್ರಗಳು.
ಭವಿಷ್ಯ. ಹಾಂ ಹ್ಮ್ ಒಂದು. ಹ್ಮ್
ಆಗ ಏನಾಯಿತಂದರೆ, ಚಲನಚಿತ್ರ ಸಾಹಿತ್ಯ ಸಮಾವೇಶ ಅಂದಾಗ ಚಲನಚಿತ್ರದ ಕಲಾವಿದರು, ನಿರ್ದೇಶಕರು, ತಾಂತ್ರಿಕರು ಎಲ್ಲರೂ ಅದರಲ್ಲಿ ಪಾಲ್ಗೊಳ್ಳಿ 2 ದಿವಸ ಪೂರ್ಣವಾಗಿ ಚಲನಚಿತ್ರದ ಬಗ್ಗೆಯೇ ಚರ್ಚೆ ನಡೆಯುವಂಥ ದೊಡ್ಡ ಅವಕಾಶ ಸಿಕ್ತು. ಇದು ಈಗ ಏನಾಗಿದೆ, ಈ ಸಮ್ಮೇಳನಗಳಲ್ಲಿ ನಮ್ಮ ಚಲನಚಿತ್ರದ ಗೋಷ್ಠಿ ಇಡಿ, ಸಂಶೋಧನದ ಗೋಷ್ಠಿ ಇಡಿ, ಜನಪದದ ಗೋಷ್ಠಿ ಇಡಿ ಅಂತ ಒತ್ತಾಯ ಬರೋದು ಸಹಜ.
ಹಾಂ ಸಹಜ. ಹೌದು
ಆದರೆ ಅವೆಲ್ಲವನ್ನೂ ಅಲ್ಲಿ ಮಾಡಲಿಕ್ಕಾಗೋದಿಲ್ಲ 3 ದಿವಸದಲ್ಲಿ.
ಹೌದು
ಅದಕ್ಕೆ ಈ ವಿಷಯವಾರ ಸಮಾವೇಶ ಮಾಡಿದರೆ ಹೆಚ್ಚು ಪರಿಣಾಮ ಆಯ್ತು ಮತ್ತು ಅವರೆಲ್ಲರೂ ಪಾಲ್ಗೊಳ್ತಾರೆ. ಈಗ ಚಾರಣ ಸಾಹಿತ್ಯ ಒಂದು ಅಪರೂಪ ಸಾಹಿತ್ಯ, ಯಾರೂ ನೋಡುವುದಿಲ್ಲ, ಆದರೆ ಚಾರಣ ಕ್ಷೇತ್ರದಲ್ಲಿ ಎಲ್ಲರೂ ಅದರಲ್ಲಿ ಸೇರ್ತಾರೆ.
ಹೌದು. ನೋಡು. ಹೌದು ಹೌದು
ಅದರಿಂದ ಇಂಥ ಒಂದು ಯೋಜನೆ ತುಂಬ ಈಗಲೂ ಕೂಡ ನಾನು ಆಮೇಲೂ ಕೂಡ ಸಲಹೆ ಕೊಟ್ಟಿದ್ದನ್ನು ಮಾಡಿ ಒಳ್ಳೇದಾಗ್ತದೆ, ಆಯಾ ಕ್ಷೇತ್ರದಲ್ಲಿ ಸೇರ್ತಾರೆ ಅಂತ ಹೇಳಿ ನಾವು ಪತ್ರಿಕಾ ಸಾಹಿತ್ಯ, ಪತ್ರಿಕೋದ್ಯಮಿಗಳೆಲ್ಲ ಸೇರರು ಸರಿ.
ಹೌದು. ಮಾಧ್ಯಮದ ಗೋಷ್ಠಿ ಸಮಾವೇಶ.
ಅವಾಗ ಪಿ ರಾಮಯ್ಯನವರು ಇಂಥವರೆಲ್ಲ ದೊಡ್ಡ ದೊಡ್ಡ ಇದ್ರು, ಅವರೆಲ್ಲರೂ ಕೂಡ ಪಾಲ್ಗೊಂಡ್ರು ಅವಾಗ.
ಅಂದ್ರೆ ಸರ್ವರು ಒಳಗೊಳ್ಳುವಂತೆ ಮಾಡುವಂತ ಒಂದು ಸಮ್ಮೇಳನ ಅಂತ.
ಮತ್ತೆ ಎಲ್ಲ ಕ್ಷೇತ್ರದವರು ಆಯಾ ಕ್ಷೇತ್ರದವರು ಒಟ್ಟಿಗೆ ಸೇರುವಂತ.
ಹೌದು ಹೌದು, ಅಂತ ಒಂದು ಚಿಂತನ ಮಂಥನಕ್ಕೆ ವೇದಿಕೆಯಾಗುತ್ತದೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ.
ಆಗ ಸರ್ಕಾರದಿಂದ ಯಾವುದಕ್ಕೂ ಹಣ ನೆರವಿರಲಿಲ್ಲ.
ಆದ್ರೆ ಹಣ ನೆರವಿಲ್ಲದಿದ್ರು ಕೂಡ ನೀವು ಅಧ್ಯಕ್ಷರಾಗಿದ್ದಾಗ ಸಮ್ಮೇಳನವನ್ನ ಮಾಡಿ ಉಳಿದ ಹಣವನ್ನ ಕ್ರೋಢೀಕರಿಸಿ ಅದನ್ನು ಒಂದು ಶಾಶ್ವತ ದಾಖಲೆಯನ್ನಾಗಿ ಒಂದು ಮಾಡಿದ್ದು ಕೂಡ ನಿಮ್ಮ ಅನುಭವದಲ್ಲಿದೆ ಅಲ್ಲ?
ನಾನು ಅದು ಮಾಡಿದಂಥದ್ದು ನಾನು ಹಾಮನಾಯಕರು ಬಹುಶಃ ಎಲ್ಲಿಯೇ ಬೀದರ್ ಸಮ್ಮೇಳನದಲ್ಲಿ ಒಂದು ಕರೆ ಕೊಟ್ಟರು, ಒಬ್ಬೊಬ್ಬ ಕನ್ನಡಿಗ 1 ರೂಪಾಯಿ ಕೊಟ್ಟರು ಸಾಕು ಅಂತ.
ಎಲ್ಲಿ ಅದು ಸರ್?
ನನಗದು ನೆನಪಿತ್ತು, ನನಗೆ ಅವಕಾಶ ಇತ್ತು ಅಂತ ಒಬ್ಬ ಕನ್ನಡಿಗ 1 ರೂಪಾಯಿ ಅಂತ ಒಂದು ಯೋಜನೆ ಅದನ್ನು ಆರಂಭ ಮಾಡಿ ಬಹಳ ಖುಷಿ.
ಅಮೃತ ನಿಧಿ ಯೋಜನೆ
ಅಮೃತ ನಿಧಿ ಬಹಳ ಸಂತೋಷದಿಂದ ಜನ ಒಂದೊಂದು ರೂಪಾಯಿ ಕೊಡೋದು, ಅವರು 1 ರೂಪಾಯಿ ಕೊಡ್ತಿರ್ಲಿಲ್ಲ, 5 ರೂಪಾಯಿ ಕೊಡೋರು, 10 ರೂಪಾಯಿ ಕೊಡೋರು. ಹೀಗಾಗಿ ಅದೊಂದು ಸುಮಾರು 24-25 ಲಕ್ಷ ಆಗಿರ್ಬೇಕು ಆ ಕಾಲದಲ್ಲಿ.
ಆ ಕಾಲದಲ್ಲಿ.
ಅದು ಬಹುಶಃ ಮುಂದುವರೆದರೆ ಎಷ್ಟೋ ಕೋಟಿ ರೂಪಾಯಿ ಆಗ್ತಿತ್ತು.
ಹೌದು
ಅದೇನೋ ಮುಂದಿನವರು ಮುಂದುವರಿಸಲಿಲ್ಲ. ಅದರ ಉದ್ದೇಶ ಏನಂದರೆ ಪ್ರತಿಯೊಬ್ಬ ಕನ್ನಡಿಗನೂ ತನ್ನ ಪಾಲುದಾರಿಕೆಯನ್ನು ಪರಿಷತ್ನಲ್ಲಿ ಇದೆ, ನಮ್ಮ ಮಾತೃ ಸಂಸ್ಥೆಯಲ್ಲಿ ಅನ್ನೋ ಆಶೆ ಇತ್ತು ಅದರಲ್ಲಿ.
ಹೌದು ಹೌದು.
ಹೀಗೆ ಒಂದಷ್ಟು ಕೆಲಸ ನಡೀತು.
ಇನ್ನೊಂದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು, Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾಗ ದತ್ತಿನಿಧಿಗಳನ್ನು ಪ್ರಾರಂಭ ಮಾಡಿರೋದು, ಅದರಿಂದಾಗಿ ಒಂದು ಉಪನ್ಯಾಸಗಳು ಎಲ್ಲರೂ ಸೇರುವ ಹಾಗೆ ಆಗಿರೋದು ಕೂಡ ವಿಶೇಷ ಅಲ್ವಾ?
ಹೌದು ಹೌದು. ನನ್ನ ಮೂಲ ಉದ್ದೇಶ ದತ್ತಿಯನ್ನು ಹೆಚ್ಚು ಮಾಡೋದು. ಯಾಕೆಂದ್ರೆ ಹೇಗಾದರೂ ಸರ್ಕಾರದ ಹಂಗಿನಲ್ಲಿ ಪರಿಷತ್ ಇರಬಾರ್ದು, ಅದು ಸ್ವಾವಲಂಬಿ ಸಂಸ್ಥೆ ಆಗಬೇಕು Kannada. ಆ ದೃಷ್ಟಿಯಿಂದ ಇವತ್ತು ಆಗ ನಾನು ಸುಮಾರು ನನ್ನ ಕಾಲದಲ್ಲಿ ಒಂದು 28 ಲಕ್ಷ ಏನೋ ಆಗಿರಬೇಕು, ಈಗ ಅದು 5-6 ಕೋಟಿ ಆಗಿರಬೇಕು.
ಹ್ಮ್. ಹೌದು ಹೌದು,
ಈಗ ದತ್ತಿ ನಿಧಿ ಸರಿ ಸಾಕು ಕನ್ನಡದ ಚಟುವಟಿಕೆ.
ಚಟುವಟಿಕೆ ಮಾಡಲಿಕ್ಕೆ.
ಮತ್ತು ಈಗಂತೂ ಬಹುಶಃ ನಮ್ಮ ಭಾರತದ ಯಾವುದೇ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಕೊಡುವಂಥ ನೆರವು ಇದೆಯಲ್ಲ, ಅದು ಕಡಿಮೆ ಇಲ್ಲ, ಅದು ಎಲ್ಲರೂ ಅಭಿಮಾನ ಪಡಬೇಕು. ಅದರಿಂದ ಈಗಂತೂ ಪರಿಷತ್ತಿಗೆ ಸಮೃದ್ಧವಾಗಿ ಹಣದ ಇದೆ, ಬಹಳ ಶ್ರೀಮಂತವಾದ ಸಂಸ್ಥೆ, ಈಗ ಬೇಕಾದಷ್ಟು ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ.
ಹೌದು. Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂಥವರು ಭಾರಿ ಅಪರೂಪದ ಗೋರುಚ ಅಂತ ನಿಮ್ಗೆ ಹೆಸರಿದೆ. ಯಾಕೆಂದ್ರೆ ನಿಮಗೆ ಬಂದ ಶುಲ್ಕ ಏನು ಸಭಾ ಶುಲ್ಕ ಇದೆ ಅಥವಾ ನಿಮ್ಗೆ ಒಂದು ಫೀಸ್ ಅಂತ ಕೊಡ್ತಾ ಇದ್ರು, ಅದನ್ನು ಕೂಡ ಪರಿಷತ್ತಿಗೆ ದೇಣಿಗೆ ಕೊಟ್ಟವರು ತಾವು. ಅದೊಂದು ಆದರ್ಶವಾಗಿರ್ತಕ್ಕಂಥ ಕೆಲಸ ಅಲ್ವಾ?
ಸ್ವಯಂ ಪ್ರಶಂಸೆ ಅಂತ ತಿಳಿದೇ ಇದ್ದರೆ ನನ್ನ ಜೀವನದಲ್ಲಿ ನನಗಾಗಿ ನನ್ನ ವೇತನ ಹೊರತಾಗಿ ಬಂದಂತಹ ಗೌರವಧನ, ಸಭಾಭತ್ಯೆ ಎಲ್ಲವನ್ನೂ ಕೂಡ ನಾನು ಪರಿಷತ್ತಿಗೆ ಮತ್ತು ನಮ್ಮ ಊರಿನ ಒಂದು ಪ್ರತಿಷ್ಠಾನ ಮಾಡಿಕೊಂಡಿದ್ದಾರೆ, ಗ್ರಾಮ ವಿಕಾಸ ಪ್ರತಿಷ್ಠಾನ. ಮತ್ತು ನಾನು ಅಕಾಡೆಮಿಯಲ್ಲಿದ್ದಾಗ ನನಗೆ ಬಂದಂತಹ ಗೌರವಧನ ಎಲ್ಲ ಕೂಡಿಸಿ ಅದನ್ನು ಒಂದು ಜನಪದ ಕಲಾವಿದರ ಕ್ಷೇಮ ನಿಧಿ ಅಂತ ಆರಂಭ ಮಾಡಿ ಅದ ಆಮೇಲೆ ಇಲ್ಲೇ ಬೀದರ್ನಲ್ಲೇ ನಡೆದಂಥ ಅಖಿಲ ಭಾರತ ಜನಪದ ಸಮ್ಮೇಳನ ಸಂದರ್ಭದಲ್ಲಿ ಸರ್ಕಾರ ಒಂದು 20 ಲಕ್ಷ ಕೊಡ್ತು. ಆದರೆ ಇಲ್ಲಿರೋ ಸ್ಥಳೀಯ ಜನ ಹಣಕ್ಕೆ ಏನೂ ತೊಂದರೆ ಇಲ್ಲ, ಎಲ್ಲದನ್ನೂ ವೆಚ್ಚ ಅವರೇ ನೋಡಿಕೊಂಡ್ರು. ನಾನು 20 ಲಕ್ಷ ಸರ್ಕಾರಕ್ಕೆ ನಾನು ಹಿಂತಿರುಗಿಸಿದೆ. ಮತ್ತು ನಾನೇ ಬರೆದೆ, ಆ ಹಣ ನಮಗೆ ಕೊಡಿ ಜನಪದ ಕಲಾವಿದರ ಬಳಕೆಗೆ ಅಂತ. ಆ 20 ಲಕ್ಷ ಸರ್ಕಾರ ಕೊಡ್ತು. ಈಗ ಅದೊಂದು ಜನಪದ ಕಲಾವಿದರ ಕ್ಷೇಮ ನಿಧಿ ಅಂತ ಒಂದು ಆರಂಭ ಆಯಿತು. ಈಗ ಕಷ್ಟದಲ್ಲಿರುವಂಥ ಕಲಾವಿದರಿಗೆ ಬಳಕೆ ಆಗ್ತಾ ಇದೆ.
ಸರ್, ಬಹಳ ವಿಶೇಷವಾಗಿ ಇನ್ನೊಂದು ನಿಮ್ಮ ಕಾರ್ಯ ಅಂದರೆ Kannada ಸಾಹಿತ್ಯ ಪರಿಷತ್ತಿಗೆ 80 ವರ್ಷ ಸಂದಾಗ ನೀವು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನು ಮಾಡಿ ಅದನ್ನು ಸ್ಮರಣೀಯವನ್ನಾಗಿ ಮಾಡಿದ್ದೀರಿ.
ಹೌದೌದು.
ಆ ಕಾರ್ಯಕ್ರಮದ ಬಗ್ಗೆ ಒಂದಷ್ಟು ನೆನಪನ್ನು ಹಂಚಿಕೊಳ್ಳಿ.
ಈಗ ನನ್ನ ದುರಾದೃಷ್ಟ, ನನಗೆ ನೆನಪಿನ ಶಕ್ತಿ ಇಲ್ಲ. ಏನು ನಡೀತತ್ ಎಲ್ಲೋ ಆಕಸ್ಮಿಕ ಬಂದ ನೆನಪಷ್ಟೇ ನಿಮ್ಮಲ್ಲಿ ಹಂಚಿಕೊಂಡಿದ್ದೇನೆ.
ಹೌದು ಹೌದೌದು
ಆ ಸಂದರ್ಭದಲ್ಲಿ ಏನು ನಡೀತು ಅನ್ನೋದು ನನಗೆ ಬಹಳ ಹಿಂದೆಲ್ಲ Kannada ಸಾಹಿತ್ಯ ಪರಿಷತ್ತಿಗೆ ನೆರವಾದವರು, ಬಹಳಷ್ಟು ಕೆಲಸ ಮಾಡಿದವ್ರನ್ನೆಲ್ಲ ಗೌರವಿಸಿದ ನೆನಪು.
ಹೌದು
ರವೀಂದ್ರ ಕಲಾಕ್ಷೇತ್ರದಲ್ಲೇ ಆ ಕಾರ್ಯಕ್ರಮ ಮಾಡಿದ್ವಿ ನಾವು.
ಹೌದು ಹೌದು ಹೌದು. ಹಲವು ರೀತಿಗಳಲ್ಲಿ ಕನ್ನಡವನ್ನು ಕಟ್ಟುವ ಕಾಯಕವನ್ನು ಮಾಡಿದ್ರಿ. Kannada ಪರಿಷತ್ ಮಂದಿರದಲ್ಲಿ ನೀವು ಅದನ್ನು ಬಾಡಿಗೆ ಕೊಟ್ಟು ಅಲ್ಲಿ ಆರ್ಥಿಕ ಸಂಪನ್ಮೂಲವನ್ನು ಹೆಚ್ಚು ಮಾಡಿದ್ದು, ಆಮೇಲೆ ಕನ್ನಡಕ್ಕಾಗಿ ಅಮೃತ ನಿಧಿ ಯೋಜನೆಯನ್ನು ಪ್ರಾರಂಭ ಮಾಡಿದ್ದು, ಇದೆಲ್ಲವೂ ಕೂಡ Kannada ಕಟ್ಟುವ ಕೆಲಸ. ಯಾಕಂದರೆ ಒಬ್ಬ ನೇತೃತ್ವ ವಹಿಸಿದವರು ಈ ರೀತಿಯ ಮುಂದಾಲೋಚನೆಯನ್ನು ಇಟ್ಟುಕೊಂಡಾಗ ಸಶಕ್ತವಾಗಿ ಬೆಳೀಲಿಕ್ಕೆ ಸಾಧ್ಯ ಇದೆ ಅಂತ. ಸರ್, ಇಷ್ಟೆಲ್ಲ ಕಾರ್ಯಕ್ರಮಗಳು, ಇಷ್ಟೆಲ್ಲ ಒಂದು ಯೋಜನೆಗಳನ್ನು ಮಧ್ಯೆ ಕೂಡ ತಾವು ಅನೇಕ ಪುಸ್ತಕಗಳನ್ನು ಕೂಡ ಬರೆದಿದ್ದು, ಒಂದೆರಡು ನೆನಪು ಮಾಡ್ಕೊಳ್ಳಿ ನಿಮ್ಮ ಕೃತಿಗಳ ಬಗ್ಗೆ. ಬಹಳ ಮುಖ್ಯವಾದಂಥ ಕೃತಿಗಳಿವೆ.
ನಾನು ಬರೆದದ್ದಕ್ಕಿಂತ ಸಂಪಾದಿತ ಕೃತಿಗಳೇ ಹೆಚ್ಚು ಇದ್ದ ಅನುವಾದಗಳು.
ಹೌದು, ಅನುವಾದ ಕೂಡ ಇದೆ ಅಲ್ಲ?
ನಾನು ಇತ್ತೀಚೆಗಷ್ಟೇ ನಮ್ಮ ಹಿಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಪುತ್ರಿ ಉಪೇಂದ್ರ ಸಿಂಗ್ ಅಂತ ಅವರು ಒಂದು ಬಹಳ ಮೌಲಿಕವಾದಂಥ ಗ್ರಂಥ ಬರೆದಿದ್ದಾರೆ.
ಹ್ಮ್.
ಅದು political violence in ancient India ಅಂತ, ಪ್ರಾಚೀನ ಭಾರತದಲ್ಲಿ ರಾಜಕೀಯ ಹಿಂಸಾಚಾರ ಅಂತ ಬಹಳ ದೊಡ್ಡ ಬುಕ್.
ಓಹೋ, ಹೌದು.
ಅದು ಹಾರ್ವರ್ಡ್ ಯೂನಿವರ್ಸಿಟಿಯವರು ಪಬ್ಲಿಷ್ ಮಾಡಿದ್ದಾರೆ. ನನಗೆ ಬಿಡುವಾದಾಗ ನನಗೇನೋ ಆ ವಿಷಯ ಬಹಳ ಗಂಭೀರವಾದಂಥ ವಿಷಯ ಅನ್ನಿಸ್ತು. ಇವತ್ತಿನ ಎಲ್ಲ ರಾಜಕಾರಣಿ ಕೂಡ ಅದನ್ನು ಕಂಡಿಟ್ಟು ನೋಡಬೇಕು ಅದನ್ನು, ಅಂತಹ ಪುಸ್ತಕ. ಅದನ್ನು ನಾನು ಇತ್ತೀಚೆಗಷ್ಟೇ ಭಾಷಾಂತರ ಮಾಡಿ ಕರ್ನಾಟಕ ಸಾಹಿತ್ಯ ಪರಿಷತ್ತಿನಲ್ಲಿ ಪ್ರಕಟ ಮಾಡಿದ್ದಾರೆ. ಹಾಗೆ ಭಯೋತ್ಪಾದನೆ ಬಗ್ಗೆನೂ ಒಂದು ಬಹಳ ಮೌಲಿಕವಾದಂಥ, ಹೀಗೆ ಮತ್ತು ಶಿವರಾಮ ಕಾರಂತರು ಇಂಗ್ಲೀಷಲ್ಲಿ ಬರೆದಿದ್ದಂಥ ಬಸವೇಶ್ವರ ಬಗ್ಗೆನೂ ನಾನು ಅದನ್ನು ಅನುವಾದ ಮಾಡಿದ್ದೇನೆ. ಆಮೇಲೆ ಚೆಗೇವಾರ ಅಂಥೇಳಿ ಕ್ರಾಂತಿಕಾರ, ಇಂಥವು ಇರ್ಬೋದು ಅವೆಲ್ಲ. ಆದರೆ ನನ್ನ ಬರವಣಿಗೆಗಿಂತ ಸಂಘಟನೆ ವೇದಿಕೆ ತಯಾರು ಮಾಡುವಂಥ ಪರಿಚಾರ ಕೆಲಸ ಮಾಡಿದ್ದೇನೆ ಅನ್ನೋ ಸಮಾಧಾನ.
ಸರ್, ತಾವು ನಿಯೋಜಿತ ಅಧ್ಯಕ್ಷರು, ಬಹಳ ದೊಡ್ಡ ಒಂದು ಸಂದೇಶ ಈ ನಾಡಿಗೆ ನೀಡಲಿಕ್ಕೆ ದಿನಗಣನೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ Kannada ನಾಡಿನಲ್ಲಿ ಒಂದು ಕೊರಗು ಇದೆ. ಕನ್ನಡವು ಅನ್ನದ ಭಾಷೆಯಾಗಬೇಕು, ಉದ್ಯೋಗದ ಭಾಷೆಯಾಗಬೇಕು, ಭದ್ರತೆಯ ಭಾಷೆಯಾಗಬೇಕು ಅನ್ನೋದು ಕೂಡ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು ಏನು ಅಂತ?
ಬಹುಶಃ ಎಲ್ಲ ಸಮ್ಮೇಳನಾಧ್ಯಕ್ಷರಿಗೂ ಕೇಳುವಂಥ ಪ್ರಶ್ನೆ ಇದು. ಇದಕ್ಕೆ ಉತ್ತರ ಯಾರು ಕೊಡಬೇಕಂದ್ರೆ ಆಳುವಂಥ ಸರ್ಕಾರ ಕೊಡಬೇಕು.
ಹೌದು,
ಬಹಳ ಮುಖ್ಯವಾದ ಉದ್ಯೋಗದ ಭರವಸೆ ಕನ್ನಡಿಗರಿಗೆ ಆದ್ಯತೆ ಇದೆ ಅಂತಂದರೆ ಇನ್ನು ಉಳಿದ ಸಮಸ್ಯೆಗಳು ಸಹಜವಾಗಿ ಬಗೆಹರಿತಾವೆ.
ಹ್ಮ್
ಮತ್ತು ಏನಾಗಿದೆ, ಸರ್ಕಾರ ಯಾವುದು ಸಾಂಸ್ಕೃತಿಕ ಕ್ಷೇತ್ರ ಅಂದರೆ ಒಂದು ದೃಷ್ಟಿಯಿಂದ ಅದು ಕೊನೆಯ ಇದು ಅದಾಗಬಾರದು.
ಹ್ಮ್
ನನಗೆ ಉಳಿದೆಲ್ಲ ಅಭಿವೃದ್ಧಿ ಕಾರ್ಯದಷ್ಟೇ ಮಹತ್ವಪೂರ್ಣವಾದಂಥದ್ದು ಆ ನಾಡಿನಲ್ಲಿ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ವಾತಾವರಣ ಉಂಟು ಮಾಡುವಂಥದ್ದು.
ಹ್ಮ್
ಅದಕ್ಕೆ ಅಭಿವೃದ್ಧಿ ಕಾರ್ಯಕ್ಕೆ ಎಷ್ಟು ಗಮನ ಕೊಡ್ತಾರೋ ಅದಷ್ಟೇ ಗಮನ ಕೊಡಬೇಕು.
ಹ್ಮ್
ಅದು ಕೊಟ್ಟಾಗ ಒಳ್ಳೆಯ ನಾಗರಿಕರು ತಯಾರಾಗ್ತಾರೆ. ಸಭ್ಯ ನಾಗರಿಕರು ತಯಾರಾದರೆ ಸಹಜವಾಗಿ ಅಭಿವೃದ್ಧಿ ಕಾರ್ಯಕ್ಕೆ ಅವರ ಸಹಕಾರ ಸಿಗ್ತದೆ.
ಹ್ಮ್ ಹ್ಮ್.
ಅದರಿಂದ ಸಾಂಸ್ಕೃತಿಕ ವಾತಾವರಣ ಮೂಡಿಸೋದು ಸರ್ಕಾರದ ತುಂಬ ಮುಖ್ಯವಾದ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ.
Kannada ದ ಪ್ರಾಥಮಿಕ ಶಾಲೆಗಳು ಮುಚ್ಚುಗಡೆ ಆಗ್ತಾ ಇವೆ, ಸಂಖ್ಯೆಗಳು ಕಡಿಮೆ ಆಗ್ತದೆ, ಇಳಿಮುಖ ಆಗ್ತದೆ ಅನ್ನೋದು ಕೂಡ ಕೊರಗೊಂದು.
ಈ ಬಗ್ಗೆ ಬಹಳಷ್ಟು ಸಲಹೆಗಳು ಬಂದಿದ್ದಾವೆ.
ಹ್ಮ್
ಅದನ್ನೆಲ್ಲ ನಾವು ಕ್ರೋಢೀಕರಿಸಿ ಅಷ್ಟು ನನ್ನ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನನ್ನ ಭಾಷಣದಲ್ಲಿ ಪ್ರಯತ್ನ ಮಾಡ್ತೇನೆ.
ತುಂಬಾ ಒಳ್ಳೆಯದು. ಈಗ ತಾವು ನಿಯೋಜಿತ ಅಧ್ಯಕ್ಷರಾಗಿ ಈ ಒಂದು ನಮ್ಮ ವೀಕ್ಷಕರ ಜೊತೆ ಮಾತಾಡ್ತಾ ಇದ್ದೀರಿ. ಕನ್ನಡಿಗರಿಗೆ ಈ ಒಂದು ಸುಸಂದರ್ಭದಲ್ಲಿ ನಿಮ್ಮ ಸಂದೇಶ ಏನು?
ಅಯ್ಯೋ, ನನ್ನ ಸಂದೇಶ ಕೊಡುವಷ್ಟು ಹಿರಿತನ ನನಗಿದೆ ಅಂತ ಭಾವಿಸಿಲ್ಲ. ನಾನು ಕನ್ನಡಿಗರಲ್ಲಿ ಮನವಿ ಮಾಡ್ಕೊಬಲ್ಲೆ ಅಷ್ಟೇ. ಹೇಗಾದರೂ ನಮ್ಮ ಮಾತೃಭಾಷೆಗೆ ಅದರ ಘನತೆ ಗೌರವಗಳಿಗೆ ಭಂಗ ಬರದ ಹಾಗೆ ಎಲ್ಲರೂ ಕೂಡ ಅದರ ರಕ್ಷಣೆಗೆ, ಸಂವರ್ಧನೆಗೆ ಮತ್ತು ಪ್ರಸಾರಕ್ಕೆ ಅದನ್ನು ನೀವೆಲ್ಲ ಸಹಕಾರ ನೀಡಬೇಕಂತ ಹೇಳಿ ನಾನು Kannada ಬಂಧುಗಳೆಲ್ಲರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಕನ್ನಡವು ದೇದೀಪ್ಯಮಾನವಾಗಿ ಬೆಳಗಬೇಕು ಎನ್ನುವ ನಮ್ಮ ಕವಿ ಮಹಾಶಯರುಗಳ ಎಲ್ಲ ಆಶಯಗಳು ಕೂಡ ನಿಮ್ಮ ಮೂಲಕ ಮಂಡ್ಯದಲ್ಲಿ ನಡೆಯುವಂತಹ 87ನೇ ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನದಲ್ಲಿ ಅದು ನಡೆಯಲಿ, ಸಾಂಗವಾಗಿ ನೆರವೇರಲಿ, ಸರ್ವಾಧ್ಯಕ್ಷತೆಯಲ್ಲಿ ನಿಮ್ಮ ಮಾತುಗಳನ್ನು ಕೇಳುವ ಆ ದಿನ ಬರಲಿ. ಆವತ್ತು ನಾವು ಮತ್ತೊಮ್ಮೆ ನಿಮ್ಮ ಈ ಕನ್ನಡದ ಚಿಂತನೆ ಮತ್ತು ಮಂಥನಕ್ಕೆ ನಾವು ಕಿವಿಯಾಗೋಣ. ಅಷ್ಟು ಹೊತ್ತಿನ ತನಕ ನಿಮಗೆ ನೀವು ಈ ಸ್ಟುಡಿಯೋಗೆ ಬಂದು ನಮ್ಮ ವೀಕ್ಷಕರ ಜೊತೆ ಬಹಳ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದೀರಿ. ನಿಮ್ಮನ್ನು ಮಾತಾಡಿಸಿರುವ ಒಂದು ದಿನವೂ ಸಾಲದು, ಆದರೆ ಸೀಮಿತ ಅವಧಿಯಲ್ಲಿ ನಿಮ್ಮ ಮನದಾಳದ ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ನಿಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ ಸರ್.
ಶರಣ ಶರಣ, ನಮಸ್ಕಾರ.
ಧನ್ಯವಾದ.
ಡಾಕ್ಟ್ರೆ, ಈ ಮುಟ್ಟಿನ ಕುರಿತು ಗುಟ್ಟಾಗಿಡಬೇಕು ಅನ್ನುವಂಥದ್ದು ಮೊದಲಿನಿಂದಲೂ ಬಂದಂತಹ ಒಂದು ನಂಬಿಕೆ.
ನಮ್ಮ ಸಮಾಜದ, ಹಿಂದೂ ಸಮಾಜದ ಪ್ರಕಾರ ಮುಟ್ಟಿನ ಟೈಮಲ್ಲಿ 3 ದಿವಸ ಹೆಣ್ಮಕ್ಳನ್ನ ಹೊರಗಡೆ ಇಡ್ತಾಯಿದ್ರು ಮುಂಚೆ. ಅದಕ್ಕೆ ಮೂಢನಂಬಿಕೆ ಅಂತ ಕೆಲವರು ಹೇಳಿದ್ರು, ಅದರಲ್ಲಿ ಸ್ವಲ್ಪ ಸೈಂಟಿಫಿಕ್ ರೀಸನ್ಸು ಇರ್ಬೋದಲ್ವ. ಯೋಚನೆ ಮಾಡಿದಾಗ ಆ ಟೈಮಲ್ಲಿ ಹೆಣ್ಣು ಮಕ್ಕಳು ಸ್ವಲ್ಪ ವೀಕ್ ಆಗಿರ್ತಾರೆ, ಮೆಂಟಲಿ ವೀಕ್, ಫಿಸಿಕಲಿ ವೀಕ್ ಆಗಿರ್ತಾರೆ. ಅವರಿಗೆ ಸ್ವಲ್ಪ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಸುಸ್ತಿರುತ್ತೆ. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಆಗ ಒಂದು 3 ದಿನ ಅವಳಿಗೆ ಒಂದು ವಿಶ್ರಾಂತಿ ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಹೊರಗಡೆ ಇಡ್ತಾಯಿದ್ರು.
ಮುಟ್ಟು ಎನ್ನುವುದು ಮಹಿಳೆಯರಲ್ಲಿ ನಡೆಯುವ ನಿಸರ್ಗ ಸಹಜ ಕ್ರಿಯೆ. ಮುಟ್ಟಿನ ಸಮಯದಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಏಕೆ ಮತ್ತು ಹೇಗೆ ಈ ಕುರಿತಾದ ಆರೋಗ್ಯ ಕಾರ್ಯಕ್ರಮವನ್ನು ವೀಕ್ಷಿಸಿ ಇದೇ ಡಿಸೆಂಬರ್ 8 ಭಾನುವಾರ ಮಧ್ಯಾಹ್ನ 2:30ಕ್ಕೆ ನಿಮ್ಮ ನೆಚ್ಚಿನ Chandana Vahini ಯಲ್ಲಿ.
ಯಾರು ಪುಣ್ಯ ಮಾಡಿರ್ತೀರಿ ಅವರು ಕರ್ನಾಟಕದಲ್ಲಿ ಹುಟ್ಟುತ್ತಾರೆ.
ಎಲ್ಲಿ Kannada ಇರುತ್ತೋ ಅಲ್ಲಿ ನಾವಿರ್ತೀವಿ.
ಮಂಡ್ಯದಲ್ಲಿ ನಡೆಯಲಿರುವ 87ನೇ.